ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ತೀವ್ರ ತಪರಾಕೆ ಹಾಕಿರೋದು. ಸೇನೆ ವಿರುದ್ಧ ಹೇಳಿಕೆ ನೀಡಿದ್ದಕ್ಕೆ ಸಿಡಿಮಿಡಿಗೊಂಡಿದೆ. ನೀವು ನಿಜವಾಗಿಯೂ ಭಾರತೀಯರೇ ಅಂತ ಪ್ರಶ್ನೆ ಮಾಡಿದೆ. ಜಾಲತಾಣದಲ್ಲಷ್ಟೇ ಹೇಳಿಕೆ ಯಾಕೆ ಅಂತ ಪೀಠ ಪ್ರಶ್ನೆ ಮಾಡಿದೆ. ಏನಿದು ವಿವಾದ? ಚೀನಾ ಸೇನೆ 2000 ಕಿಲೋಮೀಟರ್ ಭೂ ಅತಿಕ್ರಮಣ ಮಾಡಿದೆ ಎಂದಿದ್ದ rahul gandhi. ಚೀನಾ ಸೈನಿಕರು ಭಾರತದ ಸೈನಿಕರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ rahul gandhi ಹೇಳಿದ್ರು. ಇದರ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ನಲ್ಲಿ ರಾಹುಲ್ ವಿರುದ್ಧ ದಾವೆ ದಾಖಲಾಗಿತ್ತು. ಈ ದಾವೆಯನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಹೇಳಿಕೆ ಸುಪ್ರೀಂ ಗರಂ ಆಗಿರೋದು, ನೀವು ಅಲ್ಲಿ ಹೋಗಿ ನೋಡಿದೀರಾ ಅಂತ ಪ್ರಶ್ನಿಸಿದೆ. ಈ ಬಗ್ಗೆ ನಿಮ್ಮ ಬಳಿ ಏನ್ ಸಾಕ್ಷ್ಯ ಇದೆ, ಸಂಸತ್ನಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನಿಸಿದ್ದಾರೆ. ಕೊನೆಗೆ ಕಿಡಿಕಾರಿದ ಹೊರತಾಗೂ ಪ್ರಕರಣದ ವಿಚಾರಣೆ ಸುಪ್ರೀಂ ಕೋರ್ಟ್ನಿಂದ ತಡೆಯನ್ನ ತರಲಾಗಿದೆ. ನೋಡಿ, ಲಡಾಖ್ನಲ್ಲಿ ಚೀನಾ ಸೇನೆಯು ಭಾರತಕ್ಕೆ ಸೇರಿದ 2000 ಚದರ ಕಿಲೋಮೀಟರ್ ವ್ಯಾಪ್ತಿಯಷ್ಟು ಜಾಗವನ್ನು ಆಕ್ರಮಿಸಿದೆ. ಚೀನಾ ಸೇನೆಯು ಭಾರತೀಯ ಸೈನಿಕರ ಮೇಲೆ ಹಲ್ಲೆ ಮಾಡಿದೆ ಎಂಬ ಲೋಕಸಭೆಯ ಪ್ರತಿಪಕ್ಷ ನಾಯಕ rahul gandhi ಹೇಳಿಕೆ ಬಗ್ಗೆ ಸುಪ್ರೀಂ ಕೋರ್ಟ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಇಂಥ ಹೇಳಿಕೆ ಬಗ್ಗೆ ನಿಮ್ಮ ಬಳಿ ಏನ್ ಸಾಕ್ಷ್ಯ ಇದೆ ಅಂತ ಪ್ರಶ್ನಿಸಿರುವಂಥ ಕೋರ್ಟ್, ನೀವು ನಿಜವಾದ ಭಾರತೀಯನಾಗಿದ್ರೆ ಇಂಥ ಹೇಳಿಕೆ ನೀಡ್ತಾ ಇರಲಿಲ್ಲ ಅಂತ ಕಾಂಗ್ರೆಸ್ ನಾಯಕನ ವಿರುದ್ಧ ಚಾಟಿ ಬೀಸಿದೆ. ರಾಹುಲ್ ವಿರುದ್ಧ ಇಂಥ ಕಠಿಣ ಪದ ಬಳಸಿ ಕಿಡಿಕಾರಿದ ಹೊರತಾಗಿಯೂ ಈ ಹೇಳಿಕೆ ಪ್ರಕರಣದಲ್ಲಿ ಕಾಂಗ್ರೆಸ್ ನಾಯಕನ ವಿರುದ್ಧ ದಾಖಲಾಗಿದ್ದ ಕ್ರಿಮಿನಲ್ ಮಾನನಷ್ಟ ಪ್ರಕರಣದ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ನೋಡಿ, 2023ರಲ್ಲಿ ನಡೆದಂತ bharat jodo yatra ವೇಳೆ 2020ರಲ್ಲಿ ಲಡಾಖ್ನ ಗಲ್ವಾನ್ ಪ್ರದೇಶದಲ್ಲಿ ನಡೆದ ಭಾರತ ಚೀನಾ ಯೋಧರ ಸಂಘರ್ಷದ ಕುರಿತು rahul gandhi ಜಾಲತಾಣದಲ್ಲಿ ಹೇಳಿಕೆ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಭಾರತೀಯ ಯೋಧರ ಮೇಲೆ ಚೀನಾ ಯೋಧರು ಹಲ್ಲೆ ನಡೆಸ್ತಾ ಇದ್ದಾರೆ, ಲಡಾಖ್ನಲ್ಲಿ ಚೀನಾ ಸೇನೆ ಭಾರತಕ್ಕೆ ಸೇರಿದ 2000 ಚದುರ ಕಿಲೋಮೀಟರ್ ಭೂಮಿ ಅತಿಕ್ರಮಣ ಮಾಡಿದೆ ಅಂತ ದೂರಿದ್ರು. ಬಳಿಕ ರಾಹುಲ್ ಹೇಳಿಕೆ ವಿರೋಧಿಸಿ ಉದಯ್ ಶಂಕರ್ ಶ್ರೀವಾತ್ಸವ ಎಂಬುವರು ದೂರು ನೀಡಿದ್ರು. ನೋಡಿ, ನೀವು ರಾಜಕೀಯವಾಗಿ ಬಿಜೆಪಿನ ಹಿಂಜರಿತಿರೋ ಅಥವಾ ಮೋದಿನ ಬೈಕೊಂಡು ಓಡಾಡ್ತಿರೋ ಅದು ಸೆಕೆಂಡ್ರಿ, ಅದು ನಿಮ್ಮ ನಿಮ್ಮ ರಾಜಕಾರಣ, ರಾಜಕೀಯವಾಗಿ ನೀವು ಅದೇನು ಮಾಡಬೇಕೋ ಮಾಡಬಹುದು. ಬಟ್ ದೇಶ ಅಂತ ಬಂದಾಗ ಬಹಳ ಸೆನ್ಸಿಟಿವ್ ವಿಚಾರ. ಅದು ಯಾರೇ ಆಗಿರಲಿ, ಎಂಥದ್ದೇ ಉನ್ನತದ ಅಧಿಕಾರದಲ್ಲೇ ಇರಲಿ, ಮೊದಲು ನಮಗೆ ನಮ್ಮ ದೇಶ, ಆಮೇಲೆ ಎಲ್ಲವೂ. ನಮ್ಮ ದೇಶಕ್ಕೆ ಅವಮಾನ ಮಾಡೋದು, ನಮ್ಮ ಸೈನಿಕರಿಗೆ ಅವಮಾನ ಮಾಡೋದು, ನಮ್ಮ ಸೈನಿಕರ ವಿರುದ್ಧವೇ ಸುಮ್ಮನೆ ಮಾತಾಡೋದು ಅಂತಂದರೆ ಏನರ್ಥ? ಸೊ ಸಹಜವಾಗಿ ಇದು ಕೋರ್ಟು ಚಾಟಿ ಬೀಸಿರೋದು. ಭಾರತೀಯರು ಯಾರಾದರೂ ಹಿಂಗೆಲ್ಲ ಮಾಡ್ತಾರಾ? ನಮ್ಮನ್ನು ನಾವು ಬಿಟ್ಕೊಡೋದಕ್ಕಾಗತ್ತಾ? ನಮ್ಮ ದೇಶನ ನಾವು ಬಿಟ್ಕೊಡೋದಕ್ಕಾಗತ್ತಾ? ನಮ್ಮ ದೇಶವನ್ನು ನಾವೇ ಲೋ ಮಾಡಿದ್ರೆ ಹೆಂಗೆ? ಚೀನಾ ಸೈನಿಕರು ಗ್ರೇಟು ಅನ್ನೋ ಥರದಲ್ಲಿ ಮಾತಾಡಿದ್ರೆ ಹೆಂಗೆ? ಜೊತೆಗೆ ಆ ಯುದ್ಧದ ಬಗ್ಗೆ, ಸೇನೆಯ ಬಗ್ಗೆ ಮಾತಾಡುವಾಗ ಎಚ್ಚರಿಕೆ ಇರಬೇಕು, ನಾಲಿಗೆ ಮೇಲೆ ಹಿಡಿತಾ ಇರಬೇಕು, ಅದ್ರ ಬಗ್ಗೆ ಜ್ಞಾನ ಇರಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ. ಅಲ್ಲಿ ಏನಾಗ್ತಾ ಇದೆ, ಅದು ಸತ್ಯನ ಸುಳ್ಯನೋ ಪುಕ್ಷಟೆ ಮಾತಾಡೋದಲ್ಲ. ಸರ್.